ಅಕ್ಕ ಪಕ್ಕದ ಮನೆಯ ಅತ್ತೆ ಸೊಸೆಯರು. ಭಾನುವಾರ ಆಫೀಸ್ಗೆ ರಜೆ. ಪ್ರಸಾದ್ ಲಾನ್ ಅಲ್ಲಿ ಕೂತ್ಕೊಂಡು ಪೇಪರ್ ಓದ್ತಾ ಇರುವಾಗ ರಮೇಶ್ ಟೂಲೆಟ್ ಬೋರ್ಡ್ ಹಿಡ್ಕೊಂಡು ಬರ್ತಾನೆ. ಅಪ್ಪ, ಈ ಟೂಲೆಟ್ ಬೋರ್ಡ್ ನ ಹೊಸದಾಗಿ ಕಟ್ಟಿದ ಪಕ್ಕದ ಮನೆ ಗೇಟ್ಗೆ ಕಟ್ ಬರ್ತೀನಿ. ಯಾವ ಟೂಲೆಟ್ ಬೋರ್ಡ್ ಇಡಬೇಕಾದ ಅಗತ್ಯವಿಲ್ಲ. ನಾಳೆ ಮನೆಗೆ ತುಂಬಾ ತಿಳಿದವ್ರು ಬರ್ತಾ ಇದ್ದಾರೆ. ನೀನು ಆ ಬೋರ್ಡ್ ನ ತಗೊಂಡೋಗಿ ನಿನ್ ರೂಮಲ್ಲಿ ಇಟ್ಕೋ ಹೋಗು. ಮತ್ತೆ ಹೇಳಲಿಲ್ವಲ್ಲಪ್ಪ? ಈಗ ಹೇಳ್ದಿದ್ದೀನಲ್ಲ, ಹೋಗಪ್ಪ, ಒಳಗಡೆ ಹೋಗಿ ನಿನ್ ಬಟ್ಟೆ ಜೋಡಿಸ್ಕೋ. ಹಾಗೆ ಸೊಸೆಗೆ ಹೇಳು, ಅವಳ ಬಟ್ಟೆ ಕೂಡ ಜೋಡಿಸ್ಕೋ ಅಂತ ಎಂದು ಪ್ರಸಾದ್ ಹೇಳುತ್ತಲೇ ರಮೇಶ್ ಅರ್ಥವಾಗದ ಹಾಗೆ ಫೇಸ್ ಇಟ್ಟು, ಏನಪ್ಪ ನೀವ್ ಹೇಳೋದು? ನಾನು Anamika ಬಟ್ಟೆ ಜೋಡ್ಸೋದಂದ್ರೇನು? ಎಲ್ಲಿಗೂ ಹೋಗ್ತಾ ಇಲ್ವಲ್ಲ. ಇಷ್ಟಕ್ಕೂ ಪಕ್ಕದ ಮನೆಯಲ್ಲಿ ಹೊಸದಾಗಿ ಬರ್ತಾ ಇರೋರು ಯಾರು ಗೊತ್ತಾ? ಯಾರಪ್ಪ? ನೀವೇ. ನೀನು ಸೊಸೆ ಇನ್ಮೇಲೆ ಪಕ್ಕದ ಮನೆಯಲ್ಲಿ ಇರ್ತೀರಾ, ನಾನು ನನ್ನ ಹೆಂಡತಿ ಶಾರದಾ ಈ ಮನೆಯಲ್ಲಿ, ಅಂದ್ರೆ ನಿನಗೆ ಪಕ್ಕದ ಮನೆಯಲ್ಲಿ ಇರ್ತೀವಿ. ಯಾಕಪ್ಪ? ಸಿನಿಮಾ ಅವರಿಗೆ, ಸೀರಿಯಲ್ಸ್ ಅವರಿಗೆ ಅಕ್ಕಪಕ್ಕದ ಅತ್ತೆ ಸೊಸೆರು ಅನ್ನುವ ಟೈಟಲ್ ಮಾರೋದಕ್ಕಪ್ಪ. ಹೇಗಿದೆಯಪ್ಪ ಟೈಟಲು? ಚೆನ್ನಾಗಿದ್ಯಾ? ಚೆನ್ನಾಗಿದೆಪ್ಪ, ಆದ್ರೂ ಅಕ್ಕಪಕ್ಕದ ಅತ್ತೆ ಸೊಸೆರೇನಪ್ಪ? ಕೇಳದವ್ರಿಗೆ ನೋಡುವವ್ರಿಗೆ ಆಸಕ್ತಿಯಾಗಿರುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ ಬಿಡು. ಹೋಗು, ಹೋಗಿ ಬಟ್ಟೆ ಜೋಡಿಸ್ಕೋ. ಅಬ್ಬಾ ಅಪ್ಪ, ಜೋಕ್ ಹಾಕ್ಬೇಡ ಎಂದು ರಮೇಶ್ ಹೇಳುತ್ತಲೇ ಆವೇಶದಿಂದ ಪ್ರಸಾದ್ ಕುರ್ಚಿಯಿಂದೆದ್ದು ನಿಂತ್ಕೋತಾನೆ. ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಜೋಕು ಇಲ್ಲ, ಜೋಕ್ ಆಡ್ತಾನೂ ಇಲ್ಲ. ನೀನು ಸೊಸೆ ಇನ್ಮೇಲಿಂದ ಪಕ್ಕದ ಮನೆಗೆ ಹೋಗಿ ಅಲ್ಲೇ ಇರಿ, ನಾವು ಈ ಕಡೆ ಮನೆಯಲ್ಲಿ ಇರ್ತೀವಿ. ಅಮ್ಮ, Anamika, ಅಮ್ಮ, ಇಬ್ರು ಜೊತೆಗೆ ಹೊರಗ್ ಬನ್ನಿ ಎಂದು ಗಟ್ಟಿಯಾಗಿ ಕರೆಯುತ್ತಾನೆ ರಮೇಶ್. ಶಾರದಾ Anamika ಗಾಬರಿ ಆಗ್ತಾ ಹೊರಗೆ ಬರ್ತಾರೆ. ಅಮ್ಮ Anamika ಇಬ್ರು ಹೊರಗ್ ಬಂದಿದ್ರಪ್ಪ, ಈಗ ಹೇಳು. ಇದಕ್ಕೂ ಮೊದ್ಲು ನನ್ಗೆ ಹೇಳಿದ ಮಾತನ್ನ ಈಗ ಅಮ್ಮನ ಮುಂದೆ Anamika ಮುಂದೆ ಹೇಳಪ್ಪ. ಅಕ್ಕಪಕ್ಕದ ಅತ್ತೆ ಸೊಸೆರು ಅಂದಿಯಲ್ಲ, ಈಗ ಅನ್ನು. ಮಗು ರಮೇಶು, ನಿಮ್ಮ ಅಪ್ಪ ಹೇಳಿದ್ದು ನಿಜಾನೇ. ನೀವು ಎಲ್ಲ ಸಾಮಾನು ಜೋಡಿಸ್ಕೊಂಡು ಪಕ್ಕದ ಮನೆಗೆ ಹೊಟ್ಟೋಗಿ, ನಾವು ಈ ಕಡೆ ಮನೆಯಲ್ಲಿ ಇರ್ತೀವಿ ಅಂತ ಮಾತನ್ಬಿಡಿ ಅತ್ತೆ. ನಿಮ್ಮನ್ ಬಿಟ್ಟು ನಾವ್ ಯಾವ ಮನೆಗೆ ಹೋಗಲ್ಲ. ಅಂದ್ರೆ ನೀವಿಬ್ರು ಎಲ್ಲರದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ. ಯಾಕಮ್ಮ, ಏನ್ ನಡೀತು? ಯಾಕೆ ನನ್ನನ್ನ ನನ್ನ ಹೆಂಡ್ತಿನ ಪಕ್ಕದ ಮನೆಗೆ ಹೋಗು ಅಂತ ಇದ್ದೀರಾ? ನಿನ್ ಹೆಂಡ್ತಿನ ಕೇಳಪ್ಪ, ಏನ್ ಮಾಡಿದ್ರು ಅವಳೇ ಹೇಳ್ತಾಳೆ ನಿಂಗೆ. ಏನ್ ಮಾಡ್ದೆ Anamika? ನಂಗೇನು ಗೊತ್ತಿಲ್ಲ ರೀ, ಬೀರಿನಲ್ಲಿ ದುಡ್ಡು ಹೋಗಿದೆ, ನೀನ್ ತೆಗ್ದಿದ್ಯಾ ಅಂತ ಕೇಳಿದ್ರೆ ನಾನೇ ಕಳ್ತನ ಮಾಡಿದೀನಿ ಅಂತ ನಂಬ್ತಾ ಇರೋ ಹಾಗಲ್ವಾ? ಕುಂಬಳಕಾಯಿ ಕಳ್ಳ ಯಾರು ಅಂದ್ರೆ ನಾನಲ್ಲ ಅಂತ ಭುಜ ಕೊಡ್ಕೊಂಡ ಹಾಗೆ ನೀನು ಕಳ್ಳತನ ಮಾಡದೇ ಇದ್ದಾಗ ನೀನೇನಕ್ಕೆ ಅಷ್ಟು ಕೋಪಕ್ಕೆ ಗುರಿಯಾದ್ಯೋ ನನಗೆ ಅರ್ಥವಾಗ್ತಾ ಇಲ್ಲ ಸೊಸೆ ಎಂದು ಅತ್ತೆ ಸೊಸೆಯರು ಅವರ ಮುಂದೆ ಮಾತಿಗೆ ಮಾತು ಗಟ್ಟಿಯಾಗಿ ಒಬ್ಬರ ಮೇಲೆ ಒಬ್ರು ಅಂದ್ಕೋತಾರೆ, ಅರ್ಚ್ಕೋತಾರೆ, ಬೈಕೋತಾರೆ. ಎರಡು ದಿನದಲ್ಲಿ ಅಕ್ಕಪಕ್ಕದ ಅತ್ತೆ ಸೊಸೆರಾಗಿ ಹೋಗ್ತಾರೆ. ಇನ್ನು ಆಗಿನಿಂದ ತಂದೆ ಮಗನಿಗೆ ಟೆನ್ಷನ್ ಹಿಡಿಯುತ್ತೆ. ಆದ್ರೆ ಅತ್ತೆ ಸೊಸೆಯರು ಮಾತ್ರ ಸಂತೋಷವಾಗಿ ಇರ್ತಾರೆ. ಒಂದು ದಿನ ಮನೆಗಳ ಪಕ್ಕದಲ್ಲಿರುವ ಗೋಡೆ ಹತ್ರ ಸೇರ್ಕೊಂಡು, ತುಂಬಾ thanks ಅತ್ತೆ. ನಮ್ಮಲ್ಲಿ ನಮಗೆ thanks ಏನಕ್ಕೆ? ನಾನೀಗ ಹೇಳ್ತಲೇ ನೀವ್ ಹಾಗೆ ಒಪ್ಕೊಂಡಿದ್ದಕ್ಕೆ. ಸೊಸೆ, ಪ್ರತಿ ಹೆಂಡತಿಗೂ ಅನ್ಸುತ್ತೆ ತನ್ನ ಗಂಡಂಗೆ ಇಷ್ಟವಾದ ಅಡ್ಗೆ ಮಾಡ್ಕೊಂಡು ಇಟ್ಕೋಬೇಕು ಅಂತ, ಹತ್ರ ನಿಂತು ಬಡಿಸ್ಬೇಕು, ತಾನೇ ತಿನ್ನಿಸ್ಬೇಕು, ತನ್ನ ಗಂಡನ ಕೈಯಿಂದ ತಾನು ತಿನ್ಬೇಕು ಅಂತ. ಆದ್ರೆ ದೊಡ್ಡ ದೊಡ್ಡ ಮನೆಯಲ್ಲಿ ಅದು ಸಾಧ್ಯವಾಗಲ್ಲ. ಅದಕ್ಕೆ ಮದುವೆಯಾದ ಹೊಸದರಲ್ಲಿಯೇ ಒಬ್ಬರ ಮೇಲೆ ಒಬ್ಬರಿಗೆ అయిಷ್ಟದ ಭಾವನೆ ಬರುತ್ತೆ. ಜೀವನವೆಂದರೆ ಅಡುಗೆ ಮನೆ ಮಾತ್ರ ಅಲ್ವಲ್ಲ ಸೊಸೆ, ಹಾಲು, ಬಾಲ್ಕನಿ, ಬೆಡ್ರೂಮ್ ಹೀಗೆ ತುಂಬಾ ಇದೆ.
ಅತ್ತೆ, ನೀವು ನನ್ನ ಇಷ್ಟನ ಅರ್ಥ ಮಾಡ್ಕೊಂಡಿದ್ದೀರಾ. ನಿಮ್ಮಂತಹ ಅತ್ತೆ ಇದ್ರೆ ಪ್ರತಿ ಸೊಸೆ ಪ್ರತಿ ದಿನವೂ ಹೊಸ ಹಬ್ಬ ಮಾಡ್ಕೋಬಹುದು. ತನ್ನ ಗಂಡನ ಜೊತೆ ಸಂತೋಷವಾಗಿರ್ತಾಳೆ. ಮದ್ವೆ ಅಂದ್ರೆ ಅತ್ತೆ ಮನೆಯಲ್ಲಿ ಭಯವೇ ಇರಬಾರ್ದು, ಪ್ರೇಮ ಅನುಬಂಧವೇ ಇರ್ಬೇಕು. ಸರಿಯಾಗ್ಲಿ ಸೊಸೆ, ತಂದೆ ಮಗ ಇರುವಾಗ ಮಾತ್ರ ನಾವು ಹೀಗೆ ಇರಬಾರ್ದು. ಹೌದು ಅತ್ತೆ, ಆಗ ನಾವು ಉರಿಸ್ತಾ ಇರುವ ಬೆಂಕಿ ಆರೋದಿಲ್ಲ ಎಂದು ಅತ್ತೆ ಸೊಸೆಯರು ನಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅಕ್ಕಪಕ್ಕದ ಮನೆಯಲ್ಲಿರುವ ಅತ್ತೆ ಸೊಸೆಯರು ಶಾರದಾ ಅನಾಮಿಕರಿಗೆ ಕ್ಷಣ ಕೂಡ ಹಿಡ್ಸೋದಿಲ್ಲ. ಎದುರು ಬಿದ್ದ ಯಾವ ಕ್ಷಣವಾದ್ರೂ, ಕಾಣಿಸಿದ ಸಂದರ್ಭ ಯಾವುದಾದ್ರೂ ಸೈ ಅಂದ್ರೆ ಸೈ ಅಂತ ಮಾತಾಡ್ಕೊಳ್ಳೋದೇ ಇಲ್ಲ ಅಂತ ಕೋಪದಿಂದ ಒಬ್ಬರನ್ನೊಬ್ರು ಬೈಕೋತಾ, ಒಬ್ಬರ ಮೇಲೆ ಒಬ್ಬರು ಅರ್ಚ್ಕೋತಾ ಅಲ್ಲಿಯ ವಾತಾವರಣವನ್ನು ಬಿಸಿ ಮುಟ್ಟಿಸ್ತಾರೆ. ಗಾಳಿ ತುಫಾನು ತರೋದ್ರ ಜೊತೆ ಭೂಕಂಪ ಕೂಡ ತರಿಸ್ತಾರೆ ಅಂತ ತಂದೆ ಮಗನಾದ ಪ್ರಸಾದ್ ರಮೇಶರು ಒಂದೇ ಆಫೀಸಿನಲ್ಲಿ ಕೂತ್ಕೊಂಡ ತಂದೆ ಮಗ ಇಬ್ರು ಗಾಬರಿ ಆಗ್ತಾ ಇರ್ತಾರೆ. ಮಗು ರಮೇಶು, ಸೊಸೆಗೆ ಫೋನ್ ಮಾಡಿ ಏನ್ ಮಾಡ್ತಾ ಇದ್ದಾಳ ತಿಳ್ಕೊ. ಅಮ್ಮ ಅನಾಮಿಕಂಗ ನಾನ್ ಫೋನ್ ಮಾಡಲ್ಲ ಡ್ಯಾಡಿ, ಬೇಕು ಅಂದ್ರೆ ನೀವೇ ಅಮ್ಮಂಗೆ ಫೋನ್ ಮಾಡಿ ಕೇಳ್ಕೊಳ್ಳಿ. ನಾನು ಮಾತ್ರ ಅನಾಮಿಕಂಗೆ ನಿಜಕ್ಕೂ ಫೋನ್ ಮಾಡಲ್ಲ, ಮಾಡಲ್ಲ ಅಂದ್ರೆ ಮಾಡಲ್ಲ. ನಾನಾ ನಿಮ್ಮಮ್ಮಂಗೆ ಫೋನಾ? ಇನ್ನು ಅಷ್ಟೇ ವಿಷಯ, ಹುಲಿಗೆ ತಿನ್ನು ಅಂತ ನನ್ ಕಿವಿನ ನಾನೇ ಕೊಟ್ಟ ಹಾಗಾಗತ್ತೆ. ಅಷ್ಟು ಸಾಹಸ ನಾನ್ ಮಾಡಲ್ಲಪ್ಪ. ಅನಾಮಿಕಂಗಿಂತ ಅಮ್ಮ ಬಹಳ ಬೆಟರಪ್ಪ. ಅಮ್ಮ ಹುಲಿ, Anamika ಸಿಂಹ. ನೀನು ಕಿವಿ ಕೊಟ್ರೆ ಅಮ್ಮ ಹುಲಿ ಕಿವಿ ಮಾತ್ರ ತಿನ್ನುತ್ತೆ. ಅದೇ ನಾನು ಕಿವಿ ಕೊಟ್ರೆ Anamika ಸಿಂಹ ಕಿವಿ ಜೊತೆ ನನ್ ತಲೆ ಕೂಡ ತಿನ್ನುತ್ತೆ. ಅದಕ್ಕೆ ನಾನು ಅನಾಮಿಕಂಗೆ ಫೋನ್ ಮಾಡಲ್ಲ. ಮತ್ತೆ ಅಕ್ಕಪಕ್ಕದ ಮನೆಯಲ್ಲಿ ಹೇಗಿದೆಯೋ ನಮ್ಗೆ ಹೇಗೆ ತಿಳಿಯುತ್ತೋ? ಏನ್ ಮಾಡೋಣ? ಸಡನ್ ಆಗಿ ಮನೆ ಕೂಡ ಹೋಗುವ ಪರಿಸ್ಥಿತಿ ನಮ್ದಲ್ಲ. ಅಪ್ಪ, ಇದಕ್ಕೆಲ್ಲ ಕಾರಣ ಯಾರು ಹೇಳಿ ಎಂದು ರಮೇಶ್ ಕೇಳುತ್ತಲೇ ಪ್ರಸಾದ್ ಮೌನವಾಗಿ ರಮೇಶ್ನನ್ನ ನೋಡ್ತಾನೆ. ನಾನು ಆಗ್ಲೇ ಹೇಳ್ದೆ, ನಮಗೆ ಒಂದು ಮನೆ ಸಾಕಪ್ಪ, ಪಕ್ಕದ ಮನೆ ಬೇಡ ಅಂತ ಅಪ್ಪ ಅಂದ್ರೆ ನೀವು ಕೇಳಿದ್ರಾ? ಕೇಳಿಸ್ಕೊಂಡಿಲ್ಲ. ಏನು ಆಗಲ್ಲ ಮಗನೇ, ಪಕ್ಕದ ಮನೆ ಇದ್ರೆ ನಮ್ ಕೂಡ ಒಳ್ಳೇದೇ ಅಲ್ಲ ಅಂತ ಕಟ್ಟಿಸಿದ್ರಿ. ಒಳ್ಳೆಗಿರುವ ಅತ್ತೆ ಸೊಸೆರ ಮಧ್ಯ ಕಿಚ್ಚು ಹಚ್ಚಿದ್ರಿ. ಆ ಕಿಚ್ಚು ಇವಾಗ ಯಾವಾಗ್ಲೂ ಉರಿತಾ ಇರುವ ಅಗ್ನಿಪರ್ವತ ಆಗಿದೆ ಎಂದು ಹೇಳುತ್ತಾ ಇದ್ದರೆ ಪ್ರಸಾದ್ ಅಸಹನೆಯಿಂದ, ಮಗು ರಮೇಶು, ನಡೆದಿದ್ದೇನೋ ನಡೆದೋಯ್ತು. ಈಗ ಈ ಅಕ್ಕಪಕ್ಕದ ಅತ್ತೆ ಸೊಸೆಯರು ಜಗಳವಾಡದೆ ಕೂಲಾಗಿರುವ ಹಾಗೆ ಏನ್ ಮಾಡ್ಬೇಕು ಆಲೋಚಿಸು ಎಂದು ಹೇಳುತ್ತಲೇ ರಮೇಶ್ ಸ್ವಲ್ಪ ವ್ಯಂಗ್ಯದಿಂದ, ಅತ್ತೆ ಸೊಸೆಯರು ಕೂಲಾಗಿರ್ಬೇಕು ಅಂದ್ರೆ ಅಮ್ಮನ ಪಕ್ಕ ನಿಂತ ನೀವು, Anamika ಪಕ್ಕದಲ್ಲಿ ನಿಂತಿರುವ ನಾನು ಯಾವಾಗ ನೋಡಿದ್ರು ವಾಟರ್ ಪೈಪ್ ಹಿಡ್ಕೊಂಡಿರ್ಬೇಕು. ಅದಲ್ಲದೆ ಇಬ್ಬರು ಎದುರು ಬಾರದ ಹಾಗೆ ನಾವು ನೋಡ್ಕೋಬೇಕು. ಎದುರು ಬಾರದ ಹಾಗೆ ನೋಡೋದು ಅನ್ನೋದು ಬಹಳ ಕಷ್ಟಪ್ಪ. ಇಬ್ರು ಬೆಳಿಗ್ಗೆನೆ ಎದ್ದು ಆಫೀಸಿಗೆ ಬರ್ತೀವಿ, ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಹೋಗ್ತೀವಿ. ಅಲ್ಲಿವರೆಗೂ ಅತ್ತೆ ಸೊಸೆಯರು ಎದುರು ಬೀಳದೆ ಇರ್ತಾರ, ಒಬ್ಬರನ್ನೊಬ್ರು ನೋಡ್ಕೊಳ್ದೆ ಇರ್ತಾರ ಹೇಳಪ್ಪ? ಅದು ಸಾಧ್ಯವಾಗಲ್ಲಲ್ಲ. ಮತ್ತೆ ಏನ್ ಮಾಡೋಣಪ್ಪ ಎಂದು ತಂದೆ ಮಗ ಅಕ್ಕಪಕ್ಕದ ಅತ್ತೆ ಸೊಸೆಯರ ಬಗ್ಗೆ ಟೆನ್ಷನ್ ಮಾಡ್ಕೋತಾ ಇದ್ರೆ ಅಲ್ಲಿ ಅತ್ತೆ ಸೊಸೆಯರು ಮಾತ್ರ ಅಕ್ಕಪಕ್ಕದ ಮನೆಗಳ ಮಧ್ಯೆ ಇರೋ ಗೋಡೆ ಹತ್ರ ನಿಂತ್ಕೊಂಡು ತಮಾಷೆಯಾಗಿ ನಗ್ತಾ ಮಾತಾಡ್ತಾ ಇರ್ತಾರೆ.
ಸೊಸೆ, ಈ ದಿನ ಅಡ್ಗೆ ಏನ್ ಮಾಡಿದ್ಯೆ? ಪಾಲಕೂರ ಪಪ್ಪು ಮಾಡಿದೀನಿ ಅತ್ತೆ. ಮಾವ ಹೆಂಗೆ ನೀವೇನ್ ಮಾಡಿದ್ರ? ಈ ದಿನ ಏನು ಮಾಡಿಲ್ಲ ಕಣೆ, ಉಪ್ಪಿನಕಾಯನ್ನ ಕೊಟ್ಟೆ. ಅಯ್ಯೋ ಅತ್ತೆ, ನನ್ ಕರ್ದಿದ್ರೆ ಪಾಲಕೂರ ಪಪ್ಪು ತಂದ್ಕೊಡ್ತಾ ಇದ್ದೆ ಅಲ್ಲ. ಹಾಗೆ ಮಾಡ್ತೀಯ ಅಂತ ನಿಂಗ್ ಹೇಳಿಲ್ಲ, ನಿನ್ನನ್ನ ಕರೀಲಿಲ್ಲ ಅದಕ್ಕೆ. ಪಾಪ ಮಾವಯ್ಯ ಉಪ್ಪಿನಕಾಯಿ ಜೊತೆ ಹೇಗ್ ತಿಂತಾ ಇದ್ದಾರೋ ಏನೋ. ಅವ್ರಿಗೆ ಫೋನ್ ಮಾಡಿ ವಿಷಯ ಹೇಳಿ ತನಗ್ ಕೊಟ್ಟ ಪಾಲಕೂರ ಪಪ್ಪನ ಅವ್ರಿಗೆ ಕೊಡು ಅಂತ ಹೇಳ್ತೀನಿ. ಆಗ ಮಾವಯ್ಯ ಹೊಟ್ಟೆ ತುಂಬಾ ತಿಂತಾರಲ್ಲ. ನಿಮ್ಮಮ್ಮನ ಹೊಟ್ಟೆ ಹೊಡಿಯ, ಎಷ್ಟು ಸಲ ಹೇಳ್ಬೇಕೆ ನಿಂಗೆ? ತಂದೆ ಮಗನ ದೃಷ್ಟಿಯಲ್ಲಿ ನಾವು ಭಗ್ಗಂತ ಉರಿಯುವ ಬೆಂಕಿ ಅಂತ, ಅವರಿಲ್ಲದಾಗ ಐಸ್ ಚೂರು ಅಂತ ಇದು ನೆನ್ಪಿಟ್ಕೋ. ಸರಿ ಅತ್ತೆ, ನಾನು ಯಾವ ವಿಷಯನೂ ಮರ್ತು ಹೋಗಲ್ಲ ಹೊರತು ಈ ವಿಷಯ ಮಾತ್ರ ಬಹಳ ಮರ್ತು ಹೋಗ್ತಾ ಇದ್ದೀನಿ. ಮರ್ತು ಹೋಗದೆ ಇರೋದಕ್ಕೆ ಕೈ ಮೇಲೆ ಬರೆ ಇಡೋಣ ಅಂತ್ಯಾ? ಇಟ್ರು ಏನ್ ಲಾಭ ಅತ್ತೆ? ಕೈ ನಿಮ್ದು, ನೋವು ನಿಮ್ದು, ದುಃಖನೂ ನಿಮ್ದು, ಕೈ ಮಾತ್ರ ನಂದು. ಅದಕ್ಕೆ ಬರೆ ಬೇಡ ಅತ್ತೆ. ಸೊಸೆ, ಶಟ್ಲ್ ಆಡ್ಕೊಳ್ಳೋದು ಶುರು ಮಾಡೋಣವಾ? ಆಡೋಣ ಅತ್ತೆ, ಆದ್ರೆ ಕೆಳಗೆ ಆಡೋಣ. ಕೆಳಗೆ ಬೇಡ ಸೊಸೆ, ಸಡನ್ ಆಗಿ ತಂದೆ ಮಗ ಬಂದ್ರೆ ನಾವು ಬುಕ್ಕಾಗ್ ಹೋಗ್ತೀವಿ. ನೀನು ನಿನ್ ಮನೆ ಮಾಡಿ ಮೇಲೆ, ನಾನು ನನ್ ಮನೆ ಮಾಡಿ ಮೇಲೆ ಇಟ್ಕೊಂಡು ಆಡೋಣ. ಕೆಳಗೆ ಬಿದ್ದ ಕಾಕನ್ನ ತಂದ್ಕೊಡೋದಕ್ಕೆ ಯಾರಾದ್ರೂ ಬೇಕಲ್ಲ ಅತ್ತೆ. ನಾನು ಎದುರಿನ ಮನೆ ಲತನ್ ಕರಿತೀನಿ, ನೀನು ಪಕ್ಕದ ಮನೆ ವಿಮಲನ್ ಕರಿ. ಹಾಗೆ ಅತ್ತೆ ಎಂದು ಇಬ್ಬರು ಗೋಡೆ ಹತ್ರದಿಂದ ಹೊರಟು ಹೋಗ್ತಾರೆ. ಆಫೀಸಲ್ಲಿರುವ ತಂದೆ ಮಗ, ಮಗು ರಮೇಶು, ನಾವು ಹೇಳದೆ ಮನೆಗೆ ಹೋಗೋಣ. ಮನೆ ಹತ್ರ ವಾತಾವರಣ ಬಿಸಿಯಾಗಿದ್ಯಾ ಇಲ್ಲ ಅಂದ್ರೆ ಕೂಲ್ ಆಗಿದ್ಯಾ ಅಂತ ತಿಳಿಯುತ್ತಲ್ಲ. ಹೌದಪ್ಪ, ನೀವು ಹೇಳಿದ್ದು ಕೂಡ ಚೆನ್ನಾಗಿದೆ, ಹಾಗೆ ಮಾಡೋಣ. ಇನ್ನು ತಡ ಏನಕ್ಕಪ್ಪ, ಬಾ ಮನೆಗೆ ಹೋಗೋಣ ಎಂದು ತಂದೆ ಮಗ ಕಾರಿನಲ್ಲಿ ಮನೆಗೆ ಹೊರಡುತ್ತಾರೆ. ಅಕ್ಕ ಪಕ್ಕದ ಅತ್ತೆ ಸೊಸೆಯರು ಅವರವರ ಮನೆ ಮಾಡಿ ಮೇಲೆ ನಿಂತ್ಕೊಂಡು ಶಟ್ಲಾಡ್ತಾ ಇರ್ತಾರೆ. ಕಾಕ್ ಕೆಳಗೆ ಬಿದ್ರೆ ಬಿಸಾಕೋದಕ್ಕೆ ಶಾರದ ಮನೆ ಹತ್ರ ಲತಾ ಇರ್ತಾಳೆ, Anamika ಳ ಮನೆ ಹತ್ರ ವಿಮಲ ಇರ್ತಾಳೆ. ಮನೆ ಹತ್ತಿರದಲ್ಲಿ ಕಾರಿನಲ್ಲಿ ಪ್ರಸಾದ್ ರಮೇಶರು ಬರ್ತಾರೆ. ಕಲಿತು ಬೆರೆತು ಶಟಲ್ ಆಡ್ಕೋತಾ ಇರುವ ಅತ್ತೆ ಸೊಸೆಯರನ್ನ ನೋಡ್ತಾರೆ ಕೋಪದಿಂದ. ಓಹೋ, ದಿನವೂ ಅಕ್ಕಪಕ್ಕದ ಸೊಸೆಯರು ಮಾಡ್ತಾ ಇರೋದು ಇದೇ ಅನ್ನೋ ಮಾತು ಎಂದು ಅನ್ನುತ್ತಲೇ ಅತ್ತೆ ಸೊಸೆಯರು ಕೇಳ್ಕೊಂಡು ತಂದೆ ಮಗನನ್ನ ನೋಡ್ತಾರೆ. ಗಾಬರಿ ಆಗ್ತಾ ಕೆಳಗೆ ಬರ್ತಾರೆ. ಶಾರದಾ ನಿಜ ಹೇಳ್ಬಿಡ್ತಾಳೆ. ಇದಕ್ಕೆ ಇಷ್ಟೊಂದು ಡ್ರಾಮಾ ಆಡಬೇಕಾಗಿದ್ದ ಅಗತ್ಯ ಏನಿದೆ ಶಾರದಾ? ಸರಿಯಾಗಿ ನಂಗೆ ಹೇಳಿದ್ರೆ ಆಗ್ತಾ ಇತ್ತಲ್ಲ. ಅವ್ರಿಗೆ ತುಂಬಾ ಸಲ ಹೇಳಿ ನೋಡ್ದೆ ಮಾವಯ್ಯ, ಕೇಳಿಸ್ಕೊಂಡಿಲ್ಲ. ಅದಕ್ಕೆ ಒಂದೇ ಮನೆಯಲ್ಲಿ ಕಲಿತು ಬೆರೆತು ಇರಬೇಕಾದ ಅತ್ತೆ ಸೊಸೆಯರು ಈಗ ಅಕ್ಕಪಕ್ಕದ ಅತ್ತೆ ಸೊಸೆಯರಾಗಿ ಹೋಗಿದ್ದೀವಿ. ಸಾರಿ ಅನು, ಇನ್ ಮೇಲಿಂದ ಅಕ್ಕಪಕ್ಕದ ಬೇಡ, ನಾವು ಕಲಿತು ಬೆರೆತ ಇರೋಣ. ಬೇಡಪ್ಪ ಮಗನೇ, ಅಕ್ಕಪಕ್ಕದ ಮನೆ ಹೀಗೆ ಇರ್ಲಿ. ಅದಲ್ಲಪ್ಪ, ಹರೇ, ನಾನು ಮನಸಾರೆ ಹೇಳ್ತಾ ಇದ್ದೀನಿ, ನಿಮ್ಮಮ್ಮ ತುಂಬಾ ಆಲೋಚನೆ ಮಾಡಿದ್ದಾಳೆ. ಒಬ್ಬ ಅತ್ತೆಯ ಹಾಗಲ್ಲದೆ ತಾಯಿ ಹಾಗೆ ಆಲೋಚಿಸಿ ಸೊಸೆಯ ಮನಸ್ಸನ್ನ ಅರ್ಥ ಮಾಡ್ಕೊಂಡಿದ್ದಾಳೆ. ಮೊಮ್ಮಗ ಮೊಮ್ಮಗಳು ಹುಟ್ಟಿದ್ರು ಸರಿ, ನೀವು ಪಕ್ಕದ ಮನೆಯಲ್ಲೇ ಇರಿ, ನಾವು ಈ ಕಡೆ ಮನೆಯಲ್ಲೇ ಇರ್ತೀವಿ. ಸರಿಯಪ್ಪ, ನೀವೇನ್ ಹೇಳಿದ್ರು ಮುಂದಾಲೋಚನೆ ಮಾಡೇ ಹೇಳ್ತೀರಿ, ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀರಿ. ನೀವು ಹೇಳಿದ ಮಾತನ್ನ ಯಾವತ್ತಾದ್ರೂ ಇಲ್ಲ ಅಂದಿದೀವ? ನೀವ್ ಹೇಳಿದ ಹಾಗೆ ನಾವು ಈ ಕಡೆ ಮನೇಲಿ ಇರ್ತೀವಿ, ನೀವು ಆ ಕಡೆ ಮನೇಲೇ ಇರಿ ಎಂದು ಇನ್ನು ಆ ದಿನದಿಂದ ಅಕ್ಕಪಕ್ಕದ ಅತ್ತೆ ಸೊಸೆಯರು ಎಷ್ಟೋ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.
ಹದಿನಾರು ದಿನಗಳ ಹೊಸ ಸೊಸೆಯ ವಿಚ್ಛೇದನ. ಬೆಡ್ ಮೇಲೆ ಕೂತ್ಕೊಂಡು ಅಳ್ತಾ ಇರುವ ಅನಾಮಿಕಳ ಹತ್ರಕ್ಕೆ ರಮೇಶ್ ಬರ್ತಾನೆ. Anamika, ನಂಗೆ ನಿನ್ನಿಂದ ವಿಚ್ಛೇದನ ಬೇಕು ಅಂತ ಆ ವಿಚ್ಛೇದನ ಕಾಗದನ ನಾನ್ ಕಳ್ಸಿಲ್ಲ, ನನ್ನನ್ ನಂಬು. ನೀವು ಕಳಿಸದೇ ಇದ್ರೆ ಆ ಕಾಗದಗಳ ಮೇಲೆ ನಿಮ್ಮ ಸೈನ್ ಹೇಗಿದೆ ಹೇಳಿ? ನಂಬಿದ ಮನುಷ್ಯರ ಬಗ್ಗೆ ಕೇಳಬಾರದು ಕೇಳಿದಾಗ, ನೋಡಬಾರದನ್ನು ನೋಡಿದಾಗ ದುಃಖ ಆಗೋದು ಸಹಜ. ಆದ್ರೆ ದುಃಖ ನಿಜವಾಗಿದ್ದ ಅಲ್ವಾ ಅಂತ ಕೂಡ ಆಲೋಚಿಸ್ಬೇಕು. ಆಗಲೇ ನಿಜ ಏನು ಅಂತ ಹೊರಗೆ ಬರುತ್ತೆ. ಕೇಳಿದ್ದು ನೆನೆಸ್ಕೊಂಡು, ನೋಡಿದ್ದು ನೆನಪು ಮಾಡ್ಕೊಂಡು ಅಳ್ತಾ ಇದ್ರೆ ನಿಜ ಹೊರಕ್ಕೆ ಬರಲ್ಲ. ಇಟ್ಟುಕೊಂಡ ನಂಬಿಕೆ ಬದುಕಲ್ಲ. ಇದೆಲ್ಲ ನನ್ಗೇನು ಕೇಳ್ತಾ ಇದ್ದೀರಾ? ಮಾಡ್ಬೇಕಿದ್ದೆಲ್ಲ ಮಾಡಿದ್ದೀರಲ್ಲ. ಹಾ, ಇದುವರೆಗೂ ಎಲ್ಲ ಮಾಡಿದ್ದು ಯಾರು Anamika ಹೇಳು? ನಮ್ಮ ಮನೆಯಲ್ಲಿ ನಡೀತಾ ಇರುವ ಪರಿಸ್ಥಿತಿಗೆ ಕಾರಣ ಯಾರು? ಇದೆಲ್ಲ ಮಾಡಿದ್ಯಾರು? ಯಾಕೆ ಮಾಡ್ತಾ ಇದ್ದಾರೆ? ಯಾರಿಗಾಗಿ ಮಾಡ್ತಾ ಇದ್ದಾರೆ? ನೀನೇ ಆಲೋಚಿಸು, ನಿನಗೆ ಉತ್ತರ ಸಿಕ್ಕುತ್ತೆ ಎಂದು ರಮೇಶ್ ಹೇಳುತ್ತಾ ಇರುವಾಗ ಶಾರದಾ ಪ್ರಸಾದರು ಅಲ್ಲಿಗೆ ಬರುತ್ತಾರೆ. Anamika ಬೆಡ್ ಮೇಲೆಯಿಂದ ಎದ್ದು ನಿಂತ್ಕೋತಾಳೆ. ಹೌದು ಸೊಸೆ, ಮಗ ಹೇಳಿದ್ದಾಗೆ ನೀನೇ ಆಲೋಚಿಸಿ ನೋಡು. ತಪ್ಪೆಲ್ಲವೂ ಮಿಥುನ ಮಾಡಿದ್ದಾಳೆ ಅಂತ ನೀವು ಆಲೋಚಿಸಿದ್ರೆ ವಿಷಯ ನಿಂಗೆ ಅರ್ಥವಾಗುತ್ತಲ್ಲ. ಹೌದು ಸೊಸೆ, ಅವಳಿಗೆ ರಮೇಶನ ಜೊತೆ ಮದುವೆ ಆಗಿದೆ ಅಂತ ನಕಲಿ ಫೋಟೋನ ಕ್ರಿಯೇಟ್ ಮಾಡಿದ ಮಿಥುನಂಗೆ ಮಗನ ಸೈನ್ ಫೋರ್ಜರಿ ಮಾಡೋದು ದೊಡ್ಡ ಕಷ್ಟವೇನಲ್ವಲ್ಲ ತಾಯಿ. ಹೌದು ಮಾವಯ್ಯ ಎಂದು Anamika ನಡೆದಿದ್ದೆಲ್ಲವನ್ನು ನೆನಪು ಮಾಡ್ಕೋತಾಳೆ. ಮಿಥುನ ಮನೆಗೆ ಬರುವುದು, ಅವಳಿಗೂ ರಮೇಶನಿಗೂ ಮದುವೆ ಆದ ಹಾಗೆ ಫೋಟೋಗಳು ತೋರಿಸೋದು, ಗೋಪಾಲ್ ಬಂದು ಆ ಫೋಟೋಗಳು ನಕಲಿ ಫೋಟೋ ಎಂದು ಹೇಳೋದು ಎಲ್ಲ ನೆನಪಿಗೆ ಬರುತ್ತೆ. ಆಗ ಅವಳ ಮನಸ್ಸು ತಿಳಿಯಾಗತ್ತೆ. ನೀವ್ ಹೇಳಿದ್ದು ನಿಜಾನೇ ಮಾವಯ್ಯ, ಇದುವರೆಗೂ ನಡೆದಿದ್ರಲ್ಲಿ ನನ್ನ ಗಂಡನ ತಪ್ಪೇನೂ ಇಲ್ಲ ಅಂತ, ತಪ್ಪು ಎಲ್ಲ ಅವಳೇ ಮಾಡಿದ್ದಾಳೆ ಅಂತ ನಂಗೆ ಅರ್ಥವಾಯ್ತು. ಆದರೆ ಮಾವಯ್ಯ, ಮತ್ತೆ ವಿಚ್ಛೇದನ ಕಾಗದ ಕಳ್ಸಿದ್ದಾಳಲ್ಲ, ಕೋರ್ಟ್ ಅಲ್ಲಿ ಭೇಟಿ ಆಗೋಣ ಅಂತ ಸೀರಿಯಸ್ ಆಗಿ ಹೇಳಿ ಆ ಮಿಥುನ ಹೊರಟು ಹೋಗಿದ್ದಾಳಲ್ಲ. ಹೌದು ಸೊಸೆ, ಮಿಥುನ ನಕಲಿ ಫೋಟೋ ಮಾಡಿದ್ದಾಳೆ ಅಂತ ಸಾಕ್ಷ್ಯ ಹೇಳುವ ಗೋಪಾಲ್ ನಮ್ಮ ಹತ್ರ ಇದ್ದಾನಲ್ಲ. ಮಿಥುನ ಯಾವ ಕೋರ್ಟ್ಗೆ ಹೋದ್ರೂ ತಪ್ಪು ಅವಳದೆ ಅಂತ ತಿಳಿದೋಗುತ್ತೆ, ಅವಳಿಗೆ ಶಿಕ್ಷೆ ಬೀಳುತ್ತೆ. ನೀನು ಆ ವಿಚ್ಛೇದನ ಬಗ್ಗೆ ಆಲೋಚನೆ ಮಾಡ್ಬೇಡಮ್ಮ. ಹೌದು ಸೊಸೆ, ನಿನ್ನನ್ನು ನಿಮ್ಮತ್ತೆ ಎಷ್ಟೋ ಹಿಡಿಸಿ ಮೆಚ್ಚಿ ಮನೆಗೆ ತಂದಿದ್ದಾಳೆ. ನೀನು ನಗುತ್ತಾ ಸಂತೋಷದಿಂದಿರ್ಬೇಕು, ಆಗ ಈ ಮನೆ ಕಳಿಯಾಗಿರುತ್ತೆ. ಸರಿ ಮಾವಯ್ಯ, ಈ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವೀಟ್ ಮಾಡ್ಕೊಂಡು ತಗೊಂಡ್ಬರ್ತೀನಿ ಎಂದು Anamika ಅಲ್ಲಿಂದ ಸಂತೋಷದಿಂದ ಹೊರಟು ಹೋಗುತ್ತಾಳೆ. ಆಗ ಏನು ಅಂದ್ರೆ, ಈ ಗೋಪಾಲ್ ಎಲ್ಲಿದ್ದಾನೆ? ಹಾಲಲ್ಲೇ ಕೂತ್ಕೊಂಡಿರು ಅಂತ ಹೇಳ್ದೆ ಶಾರದಾ, ಅಲ್ಲೇ ಕೂತಿರ್ಬೋದು. ಬಾ, ಈಗ ನಮ್ಗೆ ಗೋಪಾಲು ಬಹಳ ಅಗತ್ಯ, ಅವನನ್ನು ನಮ್ಮ ಪ್ರಾಣದ ಹಾಗೆ ನೋಡ್ಕೋಬೇಕು ಎಂದು ಎಲ್ಲರೂ ಸೇರಿ ಹಾಲ್ಗೆ ಬರುತ್ತಾರೆ. ಅಲ್ಲಿ ಅವರಿಗೆ ಗೋಪಾಲ್ ಕಾಣಿಸೋದೇ ಇಲ್ಲ. ಎಲ್ಲರೂ ಅಯೋಮಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಆದರೆ ಮಿಥುನ ಬುದ್ಧಿವಂತಿಕೆಯಿಂದ ಗೋಪಾಲ್ನನ್ನು ಕಿಡ್ನಾಪ್ ಮಾಡಿಸಿ ಕುರ್ಚಿಯಲ್ಲಿ ಕಟ್ಟಿ ಹಾಕಿ ಒಂದು ರೂಮಲ್ಲಿ ಬಂಧಿಸಿರ್ತಾಳೆ. ಈ ವಿಷಯ ತಿಳಿಯದೆ Anamika ಎಲ್ಲರಿಗೂ ಸ್ವೀಟ್ ತಗೊಂಡ್ಬಂದು ಕೊಡ್ತಾಳೆ. ಎಲ್ಲಿಗೋ ಹೋಗಿದ್ದಾನೆ ಎಂದು ತಿಳಿದರೆ Anamika ಮತ್ತೆ ಅಳುಮುಖ ಹಾಕ್ತಾಳೆ ಅಂತ ಶಾರದಾ ಪ್ರಸಾದ್ ರಮೇಶರು ಹೇಳಲಿಲ್ಲ. ಮೌನವಾಗಿ Anamika ಕೊಟ್ಟ ಸ್ವೀಟ್ ಅನ್ನ ತಿಂತಾ ಇರ್ತಾರೆ. ಆದರೆ ಅವರಿಗೆ ಒಳಗೊಳಗೆ ಗೋಪಾಲ್ ಎಲ್ಲಿಗೆ ಹೋಗಿದ್ದಾನೆ ಎಂದು ದಿಗಿಲಿರುತ್ತೆ.
ಮಿಥುನ ಮಾತ್ರ ಗೋಪಾಲ್ನನ್ನು ಬಂಧಿಸಿ ಬೆದರಿಸಲಿಕ್ಕೆ ಶುರು ಮಾಡ್ತಾಳೆ. ಗೋಪಾಲ್, ನಿನ್ ಜೊತೆ ನಾನು ಹೆಚ್ಚಾಗಿ ಮಾತಾಡಲ್ಲ, ಒಂದೇ ಒಂದು ಮಾತು. ಮಾರ್ಫಿಂಗ್ ಮಾಡಿದ ಫೋಟೋಸು ಅವಕ್ಕೆ ಸಂಬಂಧಿಸಿದ ಏನಾದ್ರೂ ಇದ್ರೆ ಸರಿ, ಎಲ್ಲ ನಂಗೆ ಕೊಟ್ಬಿಡು, ಪ್ರಾಣದಿಂದಿರ್ತೀಯ. ಇಲ್ಲ ಅಂದ್ಕೊಂಡ್ರೆ ನೀನ್ ಎಲ್ಲಿದ್ಯೋ ನಮಗ್ ಗೊತ್ತ, ಯಾರಿಗೂ ತಿಳಿಯಲ್ಲ ಎಂದು ಗೋಪಾಲ್ನನ್ನು ಬೆದರಿಸುತ್ತಾಳೆ. ಗೋಪಾಲ್ ಭಯಪಡ್ತಾ, ಎಲ್ಲ ಕೊಟ್ಬಿಡ್ತೀನಿ ಮೇಡಮ್, ನನ್ನ ಬಿಟ್ಬಿಡಿ, ಹೆಂಡತಿ ಮಗಳು ನನಗಾಗಿ ಮನೆ ಹತ್ರ ಎದುರು ನೋಡ್ತಾ ಇರ್ತಾರೆ, ಬಿಟ್ಬಿಡಿ ಮೇಡಮ್. ಹೇಳಿದ್ನಲ್ಲ ಗೋಪಾಲ್, ನಿನ್ನನ್ನು ಪ್ರಾಣದಿಂದ ಬಿಡ್ಬೇಕು ಅಂದ್ರೆ ನಾನು ಕೇಳಿದ ಹಾಗೆ ಫೋಟೋಸ್ ಜೊತೆ ಪೂರ್ತಿ ವಿವರ ಕೊಡ್ಬೇಕು. ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ಮೇಡಮ್, ನನ್ನನ್ನ ಫೋಟೋ ಸ್ಟುಡಿಯೋ ಹತ್ರ ಕರ್ಕೊಂಡು ಹೋಗಿ ನಿಮ್ಮ ಫೋಟೋಗೆ ಸಂಬಂಧಿಸಿದ ಪೂರ್ತಿ ವಿವರ ಕೊಡ್ತೀನಿ, ನೀವು ನೋಡ್ತಾ ಇರುವ ಹಾಗೆ ಡಿಲೀಟ್ ಮಾಡ್ತೀನಿ, ನನ್ನನ್ನ ನನ್ನ ಫೋಟೋ ಸ್ಟುಡಿಯೋ ಹತ್ರ ಕರ್ಕೊಂಡು ಹೋಗಿ. ದಾಮು ಎಂದು ಕರೆಯುತ್ತಲೇ ಮಾಂಸಗಂಡದಿಂದ ಸೇರಿದ್ದ ದಾಮೋಲಿಗೆ ಬರ್ತಾನೆ. ಹೇಳಿ ಮೇಡಮ್. ಈ ಗೋಪಾಲ್ನ ಜಾಗೃತಿಯಾಗಿ ಅವನ ಫೋಟೋ ಸ್ಟುಡಿಯೋ ಹತ್ರ ಕರ್ಕೊಂಡು ಹೋಗು, ಅವನು ಕೊಡ್ತೀನಿ ಅಂತ ಹೇಳಿದ ಫೋಟೋಸು ವಿಡಿಯೋಸ್ ನ ತಕೊಂಡು ಇಲ್ಲಿಗೆ ಬಂದ್ಬಿಡು. ಮತ್ತೆ ಗೋಪಾಲ್ನ ಏನ್ ಮಾಡ್ಬೇಕು ಮೇಡಮ್? ಅಲ್ಲೇ ಬಿಟ್ಟು ಬಂದ್ಬಿಡು. ಸರಿ ಮೇಡಮ್ ಎಂದು ಗೋಪಾಲ್ನನ್ನು ಕರೆದುಕೊಂಡು ದಾಮು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇಲ್ಲಿಯೇ ಮಿಥುನ ಸರಿಯಾಗಿ ಆಲೋಚಿಸಲಾರದೆ ಹೋಗಿದ್ದಾಳೆ. ಗೋಪಾಲ್ ಹತ್ರ ತಾನು ಮಾರ್ಫಿಂಗ್ ಮಾಡಿಸಿದ ಫೋಟೋಗಳನ್ನು ತೆಗೆದುಕೊಂಡ್ರೆ ಸರಿ ಹೋಗುತ್ತೆ ಅಂದ್ಕೊಳ್ಳೆ ಹೊರತು ತಾನು ಮಾಡಿದ ಮೋಸಕ್ಕೆ ಅವನು ಪ್ರತ್ಯಕ್ಷ ಸಾಕ್ಷಿ ಅನ್ನುವ ನಿಜವನ್ನು ಮರೆತು ಹೋಗುತ್ತಾಳೆ. ಗೋಪಾಲ್ನನ್ನು ಬಿಟ್ಟು ಬಾ ಅಂತ ಹೇಳ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಶಾರದಾ, ಪ್ರಸಾದ್, ರಮೇಶ್ ಮೂವರು ಆಟೋದಲ್ಲಿ ಗೋಪಾಲನ ಫೋಟೋ ಸ್ಟುಡಿಯೋ ಹತ್ರಕ್ಕೆ ಬರ್ತಾರೆ. ಶಾರದಾ, ಗೋಪಾಲು ಅವನ ಫೋಟೋ ಸ್ಟುಡಿಯೋದಲ್ಲಿ ಕೂಡ ಇಲ್ಲದೆ ಇದ್ರೆ ಹೇಗೆ ಹೇಳು ಎಂದು ಪ್ರಸಾದ್ ಕೇಳುತ್ತಲೇ ಶಾರದಂಗೆ ಕೋಪ ಬರುತ್ತೆ. ಕೋಪದಿಂದ ನೋಡ್ತಾ, ಅದೇನು ಬಾಯ ಸಗಣಿ ತಟ್ಟೆನಾ, ಶುಭ ಮಾತಾಡು ಅಂತಂದ್ರೆ ಏನ ಹಾಳು ಮಾತು? ಗೋಪಾಲ್ ಫೋಟೋ ಸ್ಟುಡಿಯೋ ಹತ್ರ ಬರ್ತಾನೆ, ನಮ್ ಕೈಗೆ ಸಿಗ್ತಾನೆ. ಅದಲ್ಲ ಶಾರದಾ. ಮಾತಾಡ್ದೆ ಕೂತ್ಕೊಂತ ಹೇಳ್ದೆ ಅಲ್ಲ, ಕೂತ್ಕೊಳ್ಳಿ ಎಂದು ಮತ್ತಷ್ಟು ಕೋಪದಿಂದ ಹೇಳುತ್ತಾಳೆ. ಪ್ರಸಾದ್ ಬಾಯಿ ಮುಚ್ಕೋತಾನೆ. ಆಟೋ ವೇಗವಾಗಿ ಹೋಗಿ ಫೋಟೋ ಸ್ಟುಡಿಯೋದ ಮುಂದೆ ನಿಲ್ಲುತ್ತೆ. ಶಾರದಾ, ಪ್ರಸಾದ್, ರಮೇಶರು ಆಟೋದಿಂದ ಇಳಿದು ಫೋಟೋ ಸ್ಟುಡಿಯೋನು ನೋಡ್ತಾ ಇರ್ಬೇಕಾದ್ರೆ ಸ್ಟುಡಿಯೋ ಹತ್ತಿರ Anamika ನಿಂತಿರ್ತಾಳೆ. ಶಾರದಾ, ನಮ್ಮ ಸೊಸೆ ನನಗ್ ಕೂಡ ಕಾಣಿಸ್ತಾ ಇದ್ದಾಳೆ ರೀ, ಸ್ವಲ್ಪ ನಿಲ್ಲಿ ನೋಡೋಣ, ನಮ್ಗಿಂತ ಮೊದಲು ಏನ್ ಮಾಡೋಣ ಅಂತ ಸ್ಟುಡಿಯೋಗ್ ಬಂದಿದ್ದಾಳೋ ಎಂದು ನೋಡುತ್ತಾ ಇರುತ್ತಾರೆ. Anamika ಶಾಪ್ ಒಳಗೆ ಹೋಗುತ್ತಾಳೆ. ಗೋಪಾಲ್ ಕ್ಷೇಮವಾಗಿರುತ್ತಾನೆ. ಏನು ಗೋಪಾಲಣ್ಣ, ಮನೆ ಹತ್ರ ಇರಿ ಅಂತ ಹೇಳಿದ್ರೆ ಎಲ್ಲಿಗೆ ಹೊರಟೋದೆ? ನೀವ್ ಹೇಳಿದ ಹಾಗೆ ಮನೆ ಹತ್ರನೇ ಇದ್ದೆ ತಾಯಿ, ಆದ್ರೆ ಇಷ್ಟರಲ್ಲಿ ನಂಗೆ ಮನೆಯಿಂದ ಫೋನ್ ಬಂತು, ಓಡ್ಕೊಂಡು ಬಂದೆ ಅಷ್ಟೇ. ಮಿಥುನ ನನ್ನನ್ನ ಕಿಡ್ನಾಪ್ ಮಾಡಿ ನನ್ನ ಹತ್ರ ಇರೋ ಫೋಟೋಗಳು ವಿಡಿಯೋಗಳು ತಗೊಂಡ್ಲು ಎಂದು ಹೇಳುತ್ತಲೇ Anamika ಉಸಿರೆಳೆದುಕೊಳ್ಳುತ್ತಾಳೆ. ಹೋದ್ರೆ ಹೋಗ್ಲಿ ಗೋಪಾಲಣ್ಣ, ನೀನು ಪ್ರಾಣದಿಂದಿದ್ಯಾ ಅಷ್ಟು ಸಾಕು, ಬಾ ನಾವು ಲಾಯರ್ ಮನೆಗೆ ಹೋಗೋಣ ಎಂದು ಗೋಪಾಲ್ನನ್ನು ಕರೆದುಕೊಂಡು Anamika ಹೊರಗೆ ಬರುತ್ತಾಳೆ. ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ಗೋಪಾಲ್ನನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ನಿನ್ನ ಧೈರ್ಯ ನನ್ಗೆ ಹಿಡಿಸ್ತು ಸೊಸೆ, ಈಗ ಏನ್ ಮಾಡ್ತೀಯಾ? ಅತ್ತೆ, ಈ ಗೋಪಾಲಣ್ಣನ್ನು ಕರ್ಕೊಂಡು ಲಾಯರ್ ಹತ್ರಕ್ಕೆ ಹೋಗ್ತೀನಿ.
ಸರಿ ಕಣಮ್ಮ ಸೊಸೆ, ನಾನು ಕೂಡ ನಿನ್ ಜೊತೆ ಬರ್ತೀನಿ. ಏನು ಅಂದ್ರೆ ನೀವು ಕೂಡ ಮನೆಗೆ ಹೋಗಿ, ನಾನು ನನ್ ಸೊಸೆ ಹೋಗಿ ಲಾಯರ್ನ ಭೇಟಿಯಾಗಿ ನಡೆದ ವಿಷಯವೆಲ್ಲ ಹೇಳ್ತೀವಿ. ಸರಿ ಶಾರದಾ ಎಂದು ಪ್ರಸಾದ್ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ, Anamika ಗೋಪಾಲ್ನನ್ನು ಕರೆದುಕೊಂಡು ಲಾಯರ್ ಚಂದ್ರಶೇಖರ್ ಹತ್ರಕ್ಕೆ ಆಟೋದಲ್ಲಿ ಹೊರಡುತ್ತಾರೆ. ಆಗಲೇ ಲಾಯರ್ ಚಂದ್ರಶೇಖರ್ ಹತ್ರ ಮಿಥುನ ಕೂತಿರ್ತಾಳೆ. ಅವರ ಹತ್ತಿರ ಫೋಟೋಗಳಿರುತ್ತೆ. ಇವೆಲ್ಲ ಸರಿ ಮಿಥುನ, ಇಷ್ಟಕ್ಕೂ ಗೋಪಾಲ್ ಎಲ್ಲಿ? ಗೋಪಾಲ್ ಈಗ ನಮ್ಗೆ ಗೋಪಾಲ್ ಏನಕ್ಕೆ ಲಾಯರ್ ಅವರೇ? ಈಗ ನಮ್ಗೆ ಗೋಪಾಲ್ ಏನಕ್ಕೆ ಅಂತ ಇಷ್ಟು ಅಮಾಯಕವಾಗಿ ಕೇಳ್ತಾ ಇದೀಯಲ್ಲ ಮಿಥುನ, ನಿನಗೆ ನಿಜಕ್ಕೂ ಬುದ್ಧಿ ಇಲ್ಲ. ಸಾಕ್ಷಿಯನ್ನು ಬಿಟ್ಬಿಟ್ಟು ಫೋಟೋನ ತಗೊಂಬಂದೆ. ಅದೇನ್ ಲಾಯರ್ ಹಾಗಂತೀರಾ? ಇದೇ ಅಲ್ವಾ ಮುಖ್ಯ ಅಂತ ಆ ಗೋಪಾಲ್ ಹತ್ರ ಏನು ಇಲ್ದೆ ಇದೆಲ್ಲ ತಗೊಂಡ್ಬಂದಿದ್ದೀನಿ. ಈಗ ಆ ಗೋಪಾಲ್ ಜೊತೆ ನಮ್ಗೇನಕ್ಕೆ ಕೆಲ್ಸ ಎಂದು ಮಿಥುನ ಕೇಳುತ್ತಾ ಇರುವಾಗ Anamika ಶಾರದಾ ಗೋಪಾಲ್ನನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾರೆ. ಲಾಯರ್ ಅವರೇ, ನಿಮ್ಮ ಕಣ್ಣೆ ಮುಂದೆ ಸಾಕ್ಷ್ಯ ಇದೆ, ಈಗ ಏನ್ ಮಾಡ್ತೀರೋ ಮಾಡಿ. ಹೌದು ಲಾಯರ್ ಅವರೇ, ನನಗೆ ದೊಡ್ಡ ಮೊತ್ತದಲ್ಲಿ ದುಡ್ಡು ಕೊಟ್ಟು ಮದುವೆ ನಡೆದ ಹಾಗೆ ಫೋಟೋ ಮಾರ್ಫಿಂಗ್ ಮಾಡಿಸಿದ್ಲು. ಈ ಮಾತನ್ನ ನಾನು ಎಲ್ಲಿ ಹೇಳು ಅಂತಂದ್ರೆ ಅಲ್ಲಿ ಹೇಳ್ತೀನಿ ರೀ. ಈಗ ಏನಂತೀರ ಲಾಯರ್ ಅವರೇ? ಇಲ್ಲಿ ನೋಡು ತಾಯಿ, ಈಗ ಜಗಳವೆಲ್ಲ ಮಾರ್ಫಿಂಗ್ ಮಾಡಿದ ಫೋಟೋಗಳ ಬಗ್ಗೆ ಅಲ್ಲಮ್ಮ. ಗೊತ್ತು ಲಾಯರ್ ಅವರೇ, ವಿಚ್ಛೇದನದ ಬಗ್ಗೆ ಅಂತ. ನನ್ ಗಂಡ ನಂಗೆ ವಿಚ್ಛೇದನ ಕೊಡ್ತಾನೆ ಅಂತ ಕಳ್ಳ ಸೈನ್ ಹಾಕ್ಬಿಟ್ಟು ಅವಳೇ ನನ್ಗೆ ಕಳ್ಸಿದ್ಲು. ಅದು ನಿಜವೋ ಅಲ್ವಾ ಮಿಥುನನ್ನ ಕೇಳಿ, ಇಲ್ಲೇ ಇದ್ದಾಳಲ್ಲ ಎಂದು ಹೇಳುತ್ತಲೇ ಲಾಯರ್ ಏನು ಮಾತನಾಡದೆ ಮಿಥುನಳನ್ನು ನೋಡುತ್ತಾನೆ. ಓಹೋ, ಮಿಥುನ ಹಾಗೆ ಮಾಡಿದಳಂತೆ ನಿಂಗೆ ಮೊದ್ಲೇ ಗೊತ್ತು ಅನ್ನೋ ಮಾತು. ಅದಕ್ಕೆನಾ ಏನು ಮಾತನಾಡದೆ ಮೌನವಾಗಿದ್ಯಾ? ಹೀಗಲ್ಲ, ನಾವು ಹೈಕೋರ್ಟ್ ಲಾಯರ್ನ ಭೇಟಿ ಆಗ್ತೀವಿ. ನೀವು ಮಿಥುನ ಸೇರಿ ಮಾಡ್ತಾ ಇರೋ ಮೋಸದ ಬಗ್ಗೆ ಎಲ್ರಿಗೂ ಹೇಳ್ತೀವಿ ಆಗ ಎಂದು ಹೇಳುತ್ತಲೇ, ಮಿಥುನ, ನಾನು ಮೊದ್ಲೇ ಹೇಳಿದ್ದೆ ಅಲ್ಲ ಹೀಗೆ ಮಾಡೋದು ತಪ್ಪು ಅಂತ. ನನ್ನ ಮಾತನ್ನ ಕೇಳಲಿಲ್ಲ. ಈಗ ನೋಡು, ಅವರು ಹಳ್ಳಿಯವರೆಲ್ಲ ಲಾಯರ್ ಅವರೇ, ಅವ್ರು ಇಷ್ಟೊಂದು ಆಲೋಚಿಸಲ್ಲ ಅಂತ ಹೇಳ್ದೆ, ಆದ್ರೆ ಇಲ್ಲಿವರೆಗೂ ಬಂದಿದ್ದಾರೆ. ನನಗೆ ರಮೇಶ್ ಬೇಕು ಲಾಯರ್ ಅವರೇ. ಮಿಥುನ, ನಾನು ಆಗ್ಲೇ ಹೇಳಿದ್ದೇನೆ, ನಿನ್ನನ್ನು ಮನಸಾರೆ ಪ್ರೇಮಿಸಿದ ರಮೇಶ್ನನ್ನ ನಿನ್ನ ಸ್ವಂತ ಮಾಡ್ಕೊಳ್ಳೋದು ಹೀಗಲ್ಲ. ಅವರ ಕುಟುಂಬದ ಮಧ್ಯೆ ವಿಚ್ಛೇದನದ ಕಿಚ್ಚು ಹಚ್ಚೋದು ಒಳ್ಳೇದಲ್ಲ ಅಂತ ನಿನಗೆ ಮೊದ್ಲೇ ಹೇಳ್ದೆ, ಆದ್ರೆ ನೀನೇ ಕೇಳಿಸ್ಕೊಳ್ಳಿಲ್ಲ ಎಂದು ಹೇಳುತ್ತಲೇ ಮಿಥುನ ಇದ್ದು ಶಾರದಳ ಕೈಯನ್ನು ಹಿಡ್ಕೊತಾಳೆ. ಅತ್ತೆ, ಮದುವೆ ಆದ ಹಾಗೆ ಫೋಟೋ ಎಲ್ಲ ರೆಡಿ ಮಾಡಿದ್ದೀನಿ, ಅದನ್ನು ನೋಡ್ತಲೇ ನಿಮ್ಮ ಸೊಸೆ Anamika ಅನುಮಾನ ಇಟ್ಕೊಂಡು ರಮೇಶ್ನ ಜೊತೆ ಜಗಳ ಆಡ್ತಾಳೆ ಅನ್ಕೊಂಡೆ. ಆದ್ರೆ Anamika ಏನೋ ಹಾಗೆ ಮಾಡಿಲ್ಲ, ಅದಕ್ಕೆ ಕಾರಣ ನೀವು. ನನ್ನ ಮನೆಗೆ ಬಂದ ಹೊಸ ಸೊಸೆ ನಾನು ನೋಡ್ತಾ ಇರುವ ಹಾಗೆ ಹಾಗೆ ಕಣ್ಣೀರ್ ಹಾಕೊಂಡ್ರೆ ಹೇಗೆ? ಅತ್ತೆ, ಫೋಟೋದಿಂದ ಆಗ್ಲಿ ವಿಚ್ಛೇದನದಿಂದ ಕೆಲಸ ಆಗತ್ತೆ ಅಂತ ಆಲೋಚಿಸಿ ರಮೇಶ್ ಅವಳಿಗೆ ವಿಚ್ಛೇದನ ಕೊಡೋ ಹಾಗೆ ಪೇಪರ್ಸ್ ನ ನಾನೇ ಕಳ್ಸ್ದೆ. ಅದು ಸುಳ್ಳು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ Anamika ರಮೇಶ್ನ ನಿಂಗೆ ಕೊಡ್ತಾ ಇದ್ದೀನಿ ತಗೋ ಎಂದು ಹೇಳಿ ಮಿಥುನ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅನಾಮಿಕಾಳನ್ನು ಕರೆದುಕೊಂಡು ಮನೆಯೊಳಗೆ ಬರ್ತಾಳೆ. ತನ್ನ ಹದಿನಾರು ದಿನಗಳ ವಿಚ್ಛೇದನ ಸುಳ್ಳು ಎಂದು ತಿಳಿದಿದ್ದರಿಂದ ರಮೇಶ್ Anamika ಸಂತೋಷದಿಂದ ಸಂಸಾರ ಮಾಡ್ಕೋತಾ ಇರ್ತಾರೆ.